Hello, good morning everyone. ನಾನು Seema Jadhav, English trainer from Kadamba coaching centre, Gokak. ನಾವು ಈ ದಿನ ಮಾಡೆಲ್ಸ್ಗಳ ಬಗ್ಗೆ ಅಧ್ಯಯನವನ್ನು ಮಾಡಿದ್ದೇವೆ. ಮಾಡೆಲ್ಸ್ಗಳು ಎಲ್ಲೆಲ್ಲಿ ಯೂಸ್ ಆಗ್ತಾವಂದ್ರೆ ಸ್ಕೂಲು ಮತ್ತು ಕಾಲೇಜಲ್ಲಿ ಯೂಸ್ ಆಗ್ತವೆ. ಮತ್ತು ಕಾಂಪಿಟೇಟಿವ್ ಅಲ್ಲಿ S S C, M T S, G D, C H S L, C G, C G L ಅಲ್ಲಿ ಏನು ಮಾಡ್ತವೆ ಮಾಡೆಲ್ಸ್ಗಳು ಅಂದ್ರೆ ಅಧ್ಯಯನಕ್ಕೆ ಬರ್ತಾವ ಅಂತೇಳಿ ಹೇಳ್ಬೋದು. ನಮ್ಮ ಕದಂಬ ಕೋಚಿಂಗ್ ಸ್ಟೂಡೆಂಟ್ಸ್ಗಳು ಇವತ್ತ ಮಾಡೆಲ್ಸ್ಗಳ ಬಗ್ಗೆ ಅಧ್ಯಯನವನ್ನ ಮಾಡಿದ್ದಾರೆ. ಅವ್ರು ಯಾವ ರೀತಿ ಸ್ಟಡಿ ಮಾಡಿದ್ದಾರೆ ಅನ್ನೋದನ್ನ ನಾವು ನೋಡ್ಕೊಂಡ್ ಬರೋಣ.
ವೆಲ್ ವಿದ್ಯಾರ್ಥಿಗಳೇ, ನಾನು ಇವತ್ತು ಕದಂಬ ಕೋಚಿಂಗ್ ಸೆಂಟರ್ಲ್ಲೇ ಇದ್ದೇನೆ. ಸೀಮಾ ಮೇಡಮ್ ಅವರು ನಮ್ಮ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆ ವಿದ್ಯಾರ್ಥಿಗಳಿಗೆ ಇವತ್ತು ಮೋಡಲ್ಸ್ ಪಾಠ ಮಾಡಿದ್ದಾರೆ. ಈ ವಾಕ್ಯಗಳು ಶಾಲೆ ಕಾಲೇಜಿಂದ ಅವ್ರು ಹೇಳಿದಂಗೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರಿ ಪರೀಕ್ಷೆ ಎಲ್ಲ ಪರೀಕ್ಷೆಗೆ ಯೂಸ್ ಆಗ್ತವೆ. ವಿದ್ಯಾರ್ಥಿಗಳು ಅದ್ಭುತವಾಗಿ ಓದ್ತಾ ಇದ್ದಾರೆ. ಇದನ್ನು ಗೋಲ್ಡನ್ ಬ್ಯಾಚ್ ಅಂತಾನೆ ಹೇಳ್ಬೋದು. ಅವರು ಒಂದೊಂದೇ ವಾಕ್ಯವನ್ನ ಓದ್ತಾರೆ. ಫಸ್ಟ್ ಇಂಗ್ಲಿಷ್ ಅಲ್ಲಿ ಓದ್ಬಿಟ್ಟು ಅದರ ಕನ್ನಡ ಮೀನಿಂಗ್ ಏನಿದೆ ಅಂತ ಬರೀತಾ ಹೋಗ್ತಾರೆ. ಬನ್ನಿ ಎಲ್ಲರೂ ನೋಡೋಣ. ಮೇಡಮ್, ಫಸ್ಟ್ ಯಾರನ್ನ ಕಳಿಸ್ತಾ ಇದ್ದೀರಾ?
ನಿಸರ್ಗ ಕಾಂಬ್ಳೆ.
ಬನ್ನಿ ಮಾ. ನಿಮ್ಮ ವಾಕ್ಯ ಓದ್ತೀರಮ್ಮ? ನಿಸರ್ಗ ಓದ್ರಿಮ್ಮ, ನಿಮ್ಮ ವಾಕ್ಯ ಏನದ?
I could speak English.
Okay, ಅದನ್ನು ಕನ್ನಡದಲ್ಲಿ ಬರೀತೀರಮ್ಮ? ಬರೀರಿ.
ನನಗೆ ಇಂಗ್ಲಿಷ್ ಮಾತನಾಡಲಾಯಿತು.
ಫಸ್ಟ್ ಇಂಗ್ಲೀಷ್ ನಿಮ್ಮ ವಾಕ್ಯ ಓದಿ ಅದರ ಅನುವಾದ ಏನು ಬರ್ದಿರಿ ಕನ್ನಡದಲ್ಲಿ ಓದ್ರಿ.
I could speak English. ನನಗೆ ಇಂಗ್ಲಿಷ್ ಮಾತನಾಡಲಾಯಿತು.
Very good.
Prajwal.
Prajwal, ಎಷ್ಟನೇ ಕ್ಲಾಸಪ್ಪ ನೀವು? ಏನು ಓದಿದ್ದೀರಿ?
ನಾನು ನರ್ಸಿಂಗ್ ಮಾಡಿದ್ದೀನಿ first year.
First year S L C ಆಗಿದೆಯಾ? ಹಾಂ ಸರಿ, ನಿಮ್ಮ ವಾಕ್ಯ ಓದ್ರಿಪ್ಪ.
He can write Hindi.
Okay.
ವಾಕ್ಯ ಓದ್ರಿ.
He can write Hindi. ಅವನು ಹಿಂದಿ ಬರೆಯಬಲ್ಲ.
ಬರೆಯಬಲ್ಲ. ಹ್ಞೂ, ಸರಿ madam.
Ambika Arganji.
Next. S,
Ambika Arganji.
ನಿಮ್ಮ ವಾಕ್ಯ ಓದ್ರಿಮ್ಮ.
They may not come today.
ಇನ್ನೊಂದ್ಸರಿ ಓದಿ.
They may not come today.
ಹ್ಞೂ, ಓದಿಮ್ಮ ಎರಡು ವಾಕ್ಯ.
They may not come today. ಅವರು ಇವತ್ತು ಬರದಿರಬಹುದು.
ಇನ್ನೊಂದ್ಸರಿ ಓದಿ.
They may not come today. ಅವರು ಇವತ್ತು ಬರದಿರಬಹುದು.
ಓಕೆ, ಅಲ್ಲೇ ಹತ್ತಿರದಲ್ಲಿ ನಿಂತು ಓದಬೇಕಮ್ಮ. ಸರಿ, ನೆಕ್ಸ್ಟ್ ನೆಕ್ಸ್ಟ್ ಮೇಡಮ್. ನೆಕ್ಸ್ಟ್ ಯಾರು ಕಳಿಸ್ತಾ ಇದ್ದೀರಾ? ಅವ್ರು ಬರಲಿ.
You must read clearly.
ನಿಮ್ಮ ವಾಕ್ಯ ಏನಮ್ಮ?
You must read clearly.
ಕನ್ನಡದಲ್ಲಿ ಬರೀತೀರಾ? ಬರೀರಿ. ಕನ್ನಡ ಶುದ್ಧವಾಗಿದೆ ಮಾ, ಓದ್ರಿ ನೋಡೋಣ.
You must read clearly.
ಹಾಂ,
ನೀನು ಸ್ಪಷ್ಟವಾಗಿ ಓದಲೇಬೇಕು.
Very good. Next ಯಾರಿದ್ದೀರಾ ಬನ್ನಿ. ನಿಮ್ಮ ಹೆಸರುಮ್ಮ?
Shobha.
Shobha. Okay fine. ಎಷ್ಟನೇ ವಾಕ್ಯ ಬರಿತಾ ಇದ್ದೀರಾ?
Fifth.
ಓದಮ್ಮ.
They might help us.
Okay, ಓದಿಮ್ಮ.
They might help us.
ಅರ್ಥ?
ಅವರು ನನಗೆ ಸಹಾಯ ಮಾಡಬಹುದೇ?
ಅಜ್ ಅಂದ್ರೆ ಏನು ಬರ್ದಿದ್ದೀರಮ್ಮ?
ಸರ್.
ಚೇಂಜ್ ಮಾಡಿ.
ಹಾಂ, ವಾಕ್ಯ ಓದಿ.
They might help us. ಅವರು ನಮಗೆ ಸಹಾಯ ಮಾಡಬಹುದೇ?
ಕ್ವಶನ್ ಮಾರ್ಕ್ ಇದೆಯಮ್ಮ? ಓಕೆ, ಬನ್ನಿಮ್ಮ. ಯಾರು ಸರಿ ಮಾಡ್ತೀರ ಅದನ್ನ? ಬನ್ನಿಪ್ಪ, ನೀವು ಸರಿ ಮಾಡ್ತೀರಮ್ಮ? ಎಸ್, ಬನ್ನಿಪ್ಪ. ಏನು ಮಿಸ್ಟೇಕ್ ಇದೆ ಅದಷ್ಟೇ ಕರೆಕ್ಷನ್ ಮಾಡಿರಿ. ವಾಕ್ಯ ಓದಪ್ಪ.
They might help us. They might help us.
ಅರ್ಥ ಓದಿಪ್ಪ, ಎರಡು ವಾಕ್ಯ ಓದ್ರಿ.
They might help us. ಅವರು ನಮಗೆ ಸಹಾಯ ಮಾಡಬಹುದು.
ಸರಿಯಾಗಿದೆ. ನೆಕ್ಸ್ಟ್ ವಾಕ್ಯ ಯಾರ್ದಿದೆ? ಬನ್ನಿಮ್ಮ.
We would play chess.
Okay, yes, read your sentence.
ನಾವು ಚೆಸ್ ಆಟ ಆಡುತ್ತಲಿದ್ದೆವು.
ಇಂಗ್ಲೀಷ್ ಓದ್ಬಿಟ್ಟು ಕನ್ನಡ ಓದ್ಬೇಕು ತಾಯಿ.
We would play chess. ನಾವು ಚೆಸ್ ಆಟ ಆಡುತ್ತಲಿದ್ದೆವು.
ಸೂಪರ್ಬಾಗಿ ಬರ್ದಿದ್ದೀರಮ್ಮ, ಪರ್ಫೆಕ್ಟಾಗಿ ಬರ್ದಿದ್ದೀರ. ನೆಕ್ಸ್ಟ್ ಕ್ವಶನ್ ಓದಿಮ್ಮ ನಿಮ್ಮದು.
Childrens Childrens should do homework.
ಇನ್ನೊಂದ್ಸರಿ ಓದಿ.
Childrens should do homework.
ಹ್ಞೂ ಓದಿಮ್ಮ.
Childrens should do homework. ಮಕ್ಕಳು ಮನೆ ಕೆಲಸ ಮಾಡಬೇಕು.
ಸೂಪರ್. ನೆಕ್ಸ್ಟ್ ಸೆಂಟೆನ್ಸು ವಾಕ್ಯ ಓದಿಮ್ಮ.
Shall I help you?
Yes, question mark ಹಾಕಿಮ್ಮ. Okay fine. ಓದ್ತೀರಮ್ಮ?
Shall I help you? ನಾನು ನಿನಗೆ ಸಹಾಯ ಮಾಡಬೇಕೆ?
Super super.
So ನೋಡಿದ್ರಲ್ಲ ವಿದ್ಯಾರ್ಥಿಗಳೇ, ಈಗ ಕದಂಬ ಕೋಚಿಂಗ್ ಸೆಂಟರಲ್ಲಿ ಹಲವು ದಿನಗಳಿಂದ ಈ S S C G D, M T S, constable, C G L, C H S L classes ನಡೀತಾ ಇದೆ. ಈ ತರಗತಿಯಲ್ಲಿ ಸುತ್ತಮುತ್ತಲ ಗೋಕಾಕ್ ಹಳ್ಳಿಯಿಂದ ಪಿ ಯು ಸಿ ಸೆಕೆಂಡ್ ಆಗಿರೋರು, ಗ್ರಾಜುಯೇಷನ್ ಆಗಿರೋರು, ಆರ್ಟ್ಸ್, ಕಾಮರ್ಸ್, ಸೈನ್ಸ್ ಕಲಿತಿರುವಂಥವ್ರು, ಇವರೆಲ್ಲ ಬಂದು ಅದ್ಭುತವಾದಂಥ ಒಂದು ವಾಕ್ಯಗಳನ್ನ ನೀವು ನೋಡಿದ್ರಿ. ಮೋಡಲ್ಸ್ ಬಂದು ಒಂದು ಕಬ್ಬಿಣದ ಕಡಲೆ ಅಂತಾನೆ ಹೇಳ್ತಾರೆ. You know it very well, it's a very toughest one, but they have they have been doing it very well. Okay, so ಇದಾಗಿತ್ತು ಇವತ್ತಿನ ತರಗತಿ ವಿದ್ಯಾರ್ಥಿಗಳೇ. Thank you so much.